ಎಲ್ಲ ಕಿಚ್ಚಿ ತಮ್ಮ ಅಜ್ಜಿರೇ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತು ಸೋಮವಾರ ಸಂತಿ ಅಂದ್ರೆ ಮನ್ ಶುಕ್ರವಾರ ಒಟ್ಟು ಸಂತಿನೇ ಮಾಡಿರ್ಕಿಲ್ಲ ರೀ. ಅದಕ್ಕಾಗಿ ಯಜಮಾನ್ರ ನಾನು ಹೊಲಕ್ಕೆ ಹೊಂಟಿರ್ತಾನು, ನೀನು ಇಳಿಸ್ಕೊಂಡು ಸಂತಿ ಮಾಡ್ಕೊಂಡು ರೆಡಿಯಾಗಿರು, ಮತ್ತು ಕರ್ಯಾಕೆ ಬರ್ತಾನಂದರು. ಆಮೇಲೆ ನನ್ನ ಮಗಳು ಬೇಕು ಕಂಡು ಬಿದ್ಲು, ಹ್ಞೂ ಅಂತ ಹೊಂಟೀನಿ. ಹೋಗಿದ್ದು ಸಂತಿ ಮಾಡಿದ್ನಿ. ನಮ್ಮ ಪಕ್ಕದ ಮನೆ ಅಂಕಲ ಅವರು ಒಮ್ಮಿನಿ ಗಾಡಿ ತಂದು ಸಂತಿ ಬಂದಿದ್ದರು. ಅವ್ರನ್ನ ಮಾತಾಡ್ಸೀನಿ, ಹಂಗೆ ಬರ್ತೀವಿ ನೀನು ಅಲ್ಲಿ ಮಠ ಅನ್ನಕತ್ರು. ಆಯ್ತು ರೀ ಅಂಕಲ್ ಅಂಥೇಳಿ ಫುಲ್ಲು ಮತ್ತು ಏನೇನು ಬೇಕೆಲ್ಲ ತೊಗೊಂಡ್ರಿ, ಯಾಕಂದ್ರೆ ವಜ್ಜೆ ಎಲ್ಲ ಗಾಡ್ಯಾಗ ಬರ್ತೈತೆ ಅಂಥೇಳಿ. ಟೈಮ್ ನಾನು ಹೋಗುವಾಗ ಎಂಟೂವರೆ ಆಗಿತ್ತು, ಮನೆಗೆ ಹೊಳ್ಳಿ ಬಂದಾಗ ಒಂಬತ್ತುವರೆ ಆಯ್ತು ಅಂತ ಸಂತಿಗೆ ಹೋಯ್ತು. ನಾಷ್ಟ ಏನೂ ಮಾಡಿ ಹೋಗಿರ್ಕಿಲ್ಲ, ಬೆದ್ಗುಳಿ ಕಸ ಹೊಡೆದು ಹೋಗಿದ್ನಿ, ಜಳಕೂ ಇರೋಕ್ಕಿಲ್ಲ ಏನಿಲ್ಲ, ಹಂಗೆ ಹೋಗ್ಬಿಟ್ಟಿದ್ನಿ. ಡ್ರೆಸ್ ಅಟ್ ಹಾಕೊಂಡು ಬಂದಾಕ ಏನು ಮಾಡ್ರಿ ಅಂದ್ರೆ ಅವಲಕ್ಕಿ ಮಾಡಾಕತ್ನಿ. ಯಜಮಾನ್ರ ಅಜ್ಜಿ ಅವಲಕ್ಕಿ ತಿನ್ನೋಲ್ಲ, ಅವ್ರಿಗೆ ಎಸಿಡಿಟಿ ಆಕತ್ತನಾಕತ್ರು. ಮತ್ತು ರಾತ್ರಿ ಏನಿತ್ತು ಅದನ್ನು ಒಗ್ಗರಣೆ ಹೆಚ್ಚಿಟ್ಟು ಎರಡು ಥರ ನಾಷ್ಟ ಮಾಡೀನಿ ನೋಡಿರಿ. ನಾಷ್ಟ ಏನಂತಂದ್ರೆ ಅಜ್ಜಿಗೆ ಒಂದು ಸ್ವಲ್ಪ ಎಸಿಡಿಟಿ ಆಗೋ ಸಂಬಂಧ ಇಟ್ಟಂಗೆ ರೀ. ಮತ್ತು ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಅವಲಕ್ಕಿ ತಿನ್ನು, ಆಮೇಲೆ ಚಿತ್ರಾನ್ನ ಅಂದ್ರೆ ನಾವು ಒಗ್ಗರಣೆ ಅನ್ನ ಅಂತ ಕರಿತೀವಿ ರೀ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ. ನಾಷ್ಟ ಇದು ಮಾಡೋಣ ಅಂತ ಹೇಳಿ ಎರಡು ಪ್ರಿಪ್ರೇಷನ್ ಮಾಡಿ ರೆಡಿ ಮಾಡೇನು ಹತ್ತು ಗಂಟೆ ಟೈಮಾಗ. ಅಕ್ಕಿ ನಿನ್ನ ನಾಷ್ಟಾಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಬಿಸಿನೀರು ಸೋಲಾರ್ ಚಾಲೂ ಮಾಡಿದ್ನಿ. ಇನ್ನು ಆಕಿ ಸ್ನಾನ ಮಾಡಿಸ ಯಜಮಾನ್ರ ಅಜ್ಜಿ ಮಾಡಿದ್ವು, ಈಕಿನ ತಿನ್ನಿಸಿ ಕಚ್ಚಿರಾತಂತ ನಾನು ನೋಡಕ್ಕೆ ಹೊಕ್ಕನು. ಆದ್ರೆ ಆಕೆ ಮೇಡಮ್, ಆಕಿ ತಿಮ್ಮಿ ಮೇಡಮ್ ಏನು ಮಾಡತ್ತ ಅಂತ ನೋಡ್ರಿ. ಇಲ್ಲೇ ಇಲ್ಲೇ ಆ ಸೋಯಾಬೀನ್ನ ನಾವು ಇಟ್ಟೋರಿ, ಮಣ್ಣದಾವು ಹಸ್ ಮಾಡ್ಬೇಕಂತೇಳಿ. ಆದ್ರೆ ಆಕಿ ಅದ್ರ ಮ್ಯಾಗ ಜಾರ್ಗುಂಡಿ ಆಡಿ ಆಡಿ ಅದ್ರ ನೀರು ಬಿದ್ದಾವ್ರಿ. ಅದ್ರಾಗ ಏನು ಜಾರು ಇದು ಬರ್ತಾವಲ್ರಿ, ಹಂಗೆ ಚಾಲೂ ಮಾಡಿಬಿಟ್ಟಾಳು, ಜಾರ್ಗುಂಡಿ ಆಡತ್ತಾಳು. ಅಲ್ಲೇ ಅಜ್ಜಿ ಏನು ಮಾಡತ್ತಾರ ಅಂದ್ರೆ ಕಾಳುಗಳನ್ನ ಫಸ್ಟ ಒಂದು ಮಣ್ಣಿನ ಇದ್ರಾಗ ಅಂದ್ರೆ ನೀರು ಫುಲ್ ಮಣ್ಣಾಗ್ಯಾವ ಕಾಳುಗಳು ಹುಳ್ಳಿ, ಅವನ್ನ ಸ್ವಲ್ಪ ತೊಳೆದು ತೊಳೆದು ಅವನ್ನ ಹಾಕತ್ತಾರ. ಒಂದು ಸಣ್ಗಿಲೆ ಒಂದು ಸಣ್ಣ ಸಣ್ಸೆ ಈ ಥರ ನೋಡಿರಿ, ನಿಮ್ಗೆ ತೋರಿಸ್ತೀನಿ ಕ್ಲಿಯರಾಗಿ ನಿಮ್ಗೆ. ಎರಡು ಬುಟ್ಟಿ ಒಳಗೆ ನೀರು ಹಾಕೊಂಡಾರ, ಒಂದು ಬುಟ್ಟಿ ಒಳಗೆ ಹೊಲಸು ಬರ್ತೈತಿ, ಆಮೇಲೆ ಮತ್ತೊಂದು ಬುಟ್ಟಿ ಒಳಗೆ ಅಂಥೇಳಿ ಇಡತ್ತಾರು. ಯಜಮಾನ್ರು ಹೋಗಿ ಮ್ಯಾಗ ಹಾಕತ್ತಿದ್ರು. ನಾವು ಅಜ್ಜಿನ ಕರ್ಯಾಕೆ ಹೋದರು ನಾಷ್ಟ ಮಾಡಕ್ಕೆ ಬರಲಿಲ್ಲ. ಯಜಮಾನ್ರು ನಾನು ನಾಷ್ಟ ಮಾಡಿದ್ದು. ನನಗೆ ನೈಟ್ ಊಟ ಮಾಡೋಲ್ಲಲ್ರಿ, ನನಗೆ ಬೆಳಗ್ಗೆ ಎದ್ದು ಹೊಟ್ಟೆ ಹಸು ತಡ್ಕೊಕ್ಕಾಗೋದಿಲ್ಲ, ಕೈ ನಡಕ್ಕೆ ಚಾಲು ಆಗಿಬಿಡ್ತಾವೆ, ಏನು ತಿನ್ನಲಿ ಏನು ಬಿಡಲಿ ಅನ್ನೋ ಅನಿಸ್ತತಿ. ಅದಕ್ಕಾಗಿ ನಾನು ನಾಷ್ಟ ಮಾಡೀನಿ ನೋಡಿರಿ. ಮತ್ತು ಅಗದಿ ಭಾಳ ಹೆವಿ ಮಾಡೀನಿ ಅಂತ ತಿಳ್ಕೊರಿ, ಆಯಾಸ ಆಗಿ ಏನು ಕೆಲಸ ಮಾಡೋಕ್ಕಾಗಲ್ಲ ರೀ. ಅದಕ್ಕಾಗಿ ಲೈಟಾಗಿ ಒಂದು ಸ್ವಲ್ಪ ಅವಲಕ್ಕಿ ಒಂದು ಸ್ವಲ್ಪ ಒಗ್ಗರಣೆನ ತಿಂದು ಈಗ ಮತ್ತು ನಮ್ಮ ಮುಂದಿನ ಕೆಲಸ ಚಾಲೂ ಮಾಡಿದ್ದು. ಆಕಿನ ಅಂಗನವಾಡಿಗೆ ಜಳಕ ಮಾಡಿಸಿ, ಯಜಮಾನ್ರ ನಾನು ಜಳಕ ಮಾಡ್ಸೀನಿ ರೀ. ಆಕಿ ಗಾಡಿ ಮ್ಯಾಗ ಹೋಗಿ ಅವರಪ್ಪ ಕಳ್ಸಿ ಬಂದರು. ಈಗ ಮತ್ತು ಅಜ್ಜಿ ನಾಷ್ಟ ಕರೆಯತ್ತಾನ, ಹನ್ನೊಂದುವರೆ ಐತೆ ಬರ್ರಿ ಬರ್ರಿ ಅಂಥೇಳಿ. ನಾ ಹೇರ್ ತಿಡ್ ಮಾ ಅಂದ್ರೆ ಆಕೆ ನಾ ಹೇರ್ ಏನು ಅಪೋಸ್ ಮಾಡ್ದಂಗೆ ಮಾಡ್ತಾ ಅಜ್ಜಿ, ಅದಕ್ಕೆ ಅವರಪ್ಪನ್ಗೆ ಹೇಳಿ ನೀವು ಕರೀರಿ ಕರೀರಿ ಅಂತ ಹೇಳತ್ತಿದ್ನಿ. ಇಲ್ಲಿ ನೋಡಿರಿ, ಈ ಮಣ್ಣಿನ ಇದ್ರ ತೊಳೆದ ಆನಂತರ ಮತ್ತೆ ಇದ್ರ ತೊಳೆದ ಮ್ಯಾಗ ಒಣ ಹಾಕತ್ತಿರು. ಇದು ಹಂಡೆ ಅಂತೇವಲ್ಲ ರೀ ನಾವು, ತೆಪ್ಪೇಲಿ ಅಂತೇವೆ ರೀ ಇದಕ್ಕೆ. ಈ ತೆಪ್ಪೇಲಿ ಹೊಲಸಾಗಿತ್ತು ಮತ್ತು ಅದಕ್ಕೆ ಬೆಳಗ್ಗೆ ನೀರು ಹಾಕಿರತ್ತಂಥೇಳಿ ಅಲ್ಲಿ ಕರ್ಕೊಂಡನ ಬದ್ನಿಕಾಯಿ ಪಲ್ಯ, ಟೊಮೆಟೊ ಸಾರು, ಟೊಮೆಟೊ ಹಿಂಡಿ ಮಾಡೇನು. ಈಗ ಇಷ್ಟೆಲ್ಲ ಮಾಡಿ ಮತ್ತೆಲ್ಲ ಸಿಂಕ್ ಎಲ್ಲನೂ ಒರೆಸ್ತೇನೆ ರೀ. ಈಗ ಈ ಥರ ಎಲ್ಲನೂ ಇನ್ನೊಮ್ಮೆ ಒರೆಸ್ಬೇಕು ರೀ. ಅದನ್ನು ಒರೆಸಿ ಬಾಂಡೆ ನೋಡಿರಿ, ನಾನು ಒಂದು ಬುಟ್ಟಿ ಬಾಂಡೆ ರಾತ್ರಿ ತಿಕ್ಕಿರ್ತೇನೆ ರೀ. ಮತ್ತು ಅಷ್ಟಾರು ನಾಷ್ಟಾದ್ದು ಏನೋ ಸಾಂಬಾರು ಪಲ್ಯ ಮಾಡಿರ್ತಾನೆ, ಇಷ್ಟು ಬಾಂಡೆ ಹಾಕಾವ್ರಿ ನಾನು. ಫುಲ್ ಇಷ್ಟು ಬಾಂಡೆ ಅದು ಇವನ್ನೆಲ್ಲನೂ ತೊಳೆದು ಮತ್ತೊಮ್ಮೆ ಕಸ, ಬೆಳಗ್ಗೆ ಎದ್ದು ಹಾಳು ಕಸ ಅಂತ ಹೊಡೆದಿರ್ತಾನೆ, ಮತ್ತೆಲ್ಲನೂ ಕಸ ಹೊಡಿತಾನೆ. ಮಧ್ಯಾಹ್ನ ರೊಟ್ಟಿ ಮಾಡೀನಿ ರೀ, ಅನ್ನ ಆಯ್ತು ಎಲ್ಲ ಊಟ ಆದ ನಂತರ ಮತ್ತೊಮ್ಮೆ ಎಲ್ಲ ಬಾಂಡೆ ತೊಳೆದಿಟ್ಟು ಈಗ ಒಂದು ಸ್ವಲ್ಪ ನಾಲ್ಕು ಗಂಟೆಗೆ ಆಗ್ತೈತಿ, ಮಲ್ಕೋಬೇಕು ಅನ್ಕೊಡ್ದನ ಮ್ಯಾಗ ಅಜ್ಜಿ ಜೊತೆ ಹೋಗಿ ಕಿತ್ವಿ ಮಾಡತ್ತಿಳು. ಈಕಿನ ಕರ್ಯಾಕಂತೆ ಹೊಂಟ ನೋಡಿರಿ. ಇಲ್ಲಿ ಅಜ್ಜಿ ಒಂದು ಸ್ವಲ್ಪ ಜಳಕ ಮಾಡಿದ್ವಿ ಸುಮ್ಮನೆ ಕುಂದ್ರ ಅಂದ್ರೆ.
ಎಲ್ಲಿ ಅಜ್ಜಿ ಸಮೂಹ ಅಜ್ಜಿ ರೀ, ನಾ ಬೆಳಿಗ್ಗೆ ಎದ್ದು ಹೊಡಿತೇನೆ ಬಿಡ್ರಿ, ಇದೇ ಜಳಕ ಮಾಡ್ರಿ. ಅರ್ಬಿ ಮ್ಯಾಗೆಲ್ಲ ದೂಸ್ ಕುಂದಿರ್ತತ್ರಿ ಅದು, ಅದಕ್ಕೆ ಬೇಡ ಬಿಡ್ರಿ ಅಜ್ಜಿ. ಅರ್ಬಿ ಮ್ಯಾಗೆಲ್ಲ ದೂಸ್ ಕುಂದಿರ್ತತ್ರಿ ಅದು. ಹರ್ಯಾಣ ಹೊಡಿತಾನೆ ಬಿಡ್ರಿ ಇಲ್ಲಕ್ಕ. ಅವ್ವ ಯವ್ವ, ನಿನ್ನ ಮತ್ತೆ ಇನ್ನು ಏನ ನಿನಗ? ಇಳಿ ತೆಳಗ್ ತೆಳಗ ನಿನ್ನ ಮತ್ತೆ ಅಪ್ಪ ಬಂದ್ರೆ ಹೆಂಗೆ ಬಿಡಿತಾನೆ ನಿನ್ಗ? ಮತ್ತೆ ಏನಗ ತಲೆ ತಿನ್ನಕ್ ನಿಂತಿದ್ದೀನಿ ನನಗೆ? ಇಳಿ ಇಳಿ ತೆಳಗ್ ಇಳಿ. ಕೈಗೆಲ್ಲ ಏನು ಮಾಡ್ಕೊಂಡಿದೆ? ತೆಳಗ್ ಸಾಮ್ರಾಜ್ಯ ಮನೆ ಹೋಗ್ ಬಾ.
ತಂಗು ಮಿನಿ.
ಹ್ಞೂ, ಹೋಗುನ್ ಹೋಗುನು.
ತಂಗು ಮಿನಿ. ಮಾಮ.
ಹ್ಞೂ, ಮಾಮ ಬಂದನ್ನ. ಹ್ಞೂ, ನಡಿ, ಇಳಿ ತೆಳಗ್.
ಬಾರ.
ನಡಿ ಆಕೆ ಬಾ, ನಡಿ ಹೋಗ್ ನಡಿ. ಈ ಮತ್ತೆ ಒಣಗಿ ಹಾಕೋದೈತ್ರಿ, ಅದಕ್ಕೆ ಸ್ವಚ್ಛ ಮಾಡಿಬಿಡೋಣ ತನ್ರಿ ಅದಾರ. ಹ್ಞೂ ರೀ,
ನಾಳೆ
ನಡಿ. ಎಲ್ಲ ರೀ. ಹ್ಞೂ, ಸಮ್ಮ ಸುಂಕ್ ಬರ್ತೈತಿ ಹೇಳು.
ಬಾಯಿನ ಹೋಗುಣ ಹೋಗ್ಕ ನೋಡಿ.
ಮತ್ತೆ ರೀ ಕಸ ಹೊಡ್ರಲ್ಲ, ಮತ್ತೆ ಬೀಳತತ್ ನೋಡ್ರಿ ಅಜ್ಜಿ. ಅರ್ಬಿ ಮ್ಯಾಗ ಸುಂಕ್ ಬರ್ತದ ಅಂತ ಹೇಳ್ರಿ ಅಜ್ಜಿ.
ಬಾ ಬಾ, ಹೋಗುಣ ಬಾ, ಹೋಗುಣ ಬಾ ಯವ್ವ.
ಮಮ್ಮಿ.
ಹಾಂ, ಮಮ್ಮಿ ಬಿಟ್ಟು ಬರೋವಾಗ ಎಲ್ಲಿ ಕೊಡ್ತಾ ಅಂತ ಹೇಳಿದಾಳ್ರಿ ಹಂಗೆ ನಾನು. ಆಕಿನ್ ಬಡಿತಾನಂತ ಪೊಲೀಸ್ರ ಕೈ ಕೊಡ್ತಾ ಅಂತ ನಾನು. ನಿದ್ದೆ ಬರಾತತ್ರಿ, ಏನು ಮಲ್ಕೋವಾತ ನನಗೆ.